ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ತೆರಡನೇ ಆರಾಧನಾ ಮಹೋತ್ಸವವನ್ನ ದೇಶದೆಲ್ಲೆಡೆ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ರಾಯರ ಜೀವನ ಚರಿತ್ರೆಯೇ ಕಲಿಯುಗಕ್ಕೆ ದಾರಿದೀಪವಾಗಿ ನಿಲ್ಲುತ್ತೆ. ರಾಯರ ಕುರಿತಾದ ಕೌತುಕ ಭರಿತ ನಿಸ್ವಾರ್ಥ ಕಥಾನಕಗಳನ್ನ ಆಲಿಸಿದಾಗಲೆಂತೂ ನಮ್ಮಷ್ಟು ಅದೃಷ್ಟವಂತರು ಇರಲು ಸಾಧ್ಯವಿಲ್ಲವೇನೋ ಎಂದು ಮೈ ಮರೆಯುವಂತಾಗತ್ತೆ ರಾಯರ ಭಕುತಿಯಲ್ಲಿ. ಇವತ್ತಿನ ಎಪಿಸೋಡ್ನಲ್ಲಿ ರಾಯರ ಅವತಾರಗಳು ಹಾಗೂ ಮಹಿಮೆಗಳನ್ನ ಕುರಿತಾದ ವಿಡಿಯೋವನ್ನ ನಿಮ್ಮ ಮುಂದಿಡ್ತೇವೆ. ಈ ವಿಡಿಯೋ ಆಲಿಸೋ ಪ್ರತಿಯೊಬ್ಬರ ಮೇಲೂ ರಾಯರ ಆಶೀರ್ವಾದ ಕೃಪೆ ಇರಲಿ. ಒಂದೊಂದಾಗಿ ಸ್ಪಷ್ಟವಾಗಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ತಪ್ಪಿದ್ದಲ್ಲಿ ತಿಳಿಸಿ ತಿದ್ದಿಕೊಳ್ಳುವ ಅವಕಾಶ ನೀಡಿದವರೇ ರಾಯರೆಂದು ಭಾವಿಸ್ತೇನೆ. ನಿಮ್ಮ ಬೆಂಬಲ ಪ್ರೋತ್ಸಾಹ ನಮ್ಮ ನಂಬಿಕೆಗೆ ನೀಡೋದನ್ನ ಮರಿಬೇಡಿ. ಸ್ನೇಹಿತರೆ, ಶಂಕು ಕರ್ಣಾಖ್ಯ ದೇವಸ್ಥು ಬ್ರಹ್ಮ ಶಾಪಾಚ ಭೂತಲೆ ಪ್ರಹ್ಲಾದ ಇತಿ ವಿಖ್ಯಾತೋ ಭೂಭಾರ ರಕ್ಷ ಫಣೇರತಃ ಸ ಏವ ರಾಘವೇಂದ್ರಾಕ್ಷ ಯತಿ ರೂಪೇಣ ಸರ್ವದಾ ಕಲಿಯುಗೆ ರಾಮ ಸೇವಾಂ ಕುರ್ವಾಣೋ ಮಂತ್ರಾಲಯೇ ಭವೇತ್ ಸದಾ ಎಂದು ನರಸಿಂಹ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅಂದರೆ ಶಕಕರ್ಣ ದೇವತೆಯಾಗಿದ್ದರೂ ಶ್ರೀ ಬ್ರಹ್ಮದೇವರು ಕೊಟ್ಟ ಶಾಪದಿಂದ ಪ್ರಹ್ಲಾದರಾಗಿ ಅವತರಿಸಿ ಈ ಪ್ರಪಂಚವನ್ನೇ ಆಳ್ತಾರೆ. ಅವರೇ ಕಲಿಯುಗದಲ್ಲಿ ಸಕಲರನ್ನು ರಕ್ಷಿಸಲು ಸನ್ಯಾಸಿ ರೂಪದಲ್ಲಿ ಮಂತ್ರಾಲಯ ಕ್ಷೇತ್ರದಲ್ಲಿ ರಾಘವೇಂದ್ರರಾಗಿ ಶ್ರೀರಾಮನ ಸೇವೆ ಮಾಡಿಕೊಂಡು ಇರುವವರು ಎಂದು ಶ್ರೀ ನರಸಿಂಹ ಪುರಾಣ ರಾಯರ ಮಹಾತ್ಮೆಯನ್ನ ಉಲ್ಲೇಖಿಸುತ್ತೆ. ಹಾಗೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಮಾಮ್ಯಹಂ ಎಂದು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ವಿವರಿಸಿದೆ. ಅಂದ್ರೆ ಎಂದೆಂದು ಧರ್ಮ ಅಧಪತನಗೊಳ್ಳುತ್ತೋ ಅರ್ಜುನ, ಅಂದಂದು ನಾನು ನನ್ನನ್ನೇ ಸೃಷ್ಟಿ ಮಾಡಿಕೊಂಡು ಅವತರಿಸ್ತೇನೆ ಎಂದು ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇನ್ನು ಗೀತೆಯ ನಾಲ್ಕನೇ ಅಧ್ಯಾಯದ ಎಂಟನೇ ಶ್ಲೋಕದಲ್ಲಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದಿದೆ. ಅಂದ್ರೆ ಸಜ್ಜನರನ್ನ ರಕ್ಷಿಸಲು, ದುರುಳರನ್ನ ನಾಶ ಮಾಡಲು, ಧರ್ಮವನ್ನ ಸಂಸ್ಥಾಪನೆ ಮಾಡಲು ನಾನು ಪ್ರತಿ ಯುಗದಲ್ಲಿಯೂ ಅವತರಿಸ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಹೀಗೆ ಭಗವಂತ ಮಾನವ ರೂಪದಲ್ಲಿ ತಳೆದಿರುವ ಅವತಾರಗಳು ಒಂದ ಎರಡ ಲೆಕ್ಕವಿಟ್ಟು ಹೇಳಲು ಅಸಾಧ್ಯವೇ. ಒಂದೊಂದು ಅವತಾರದಲ್ಲಿಯೂ ಜನರ ಮಧ್ಯದಲ್ಲಿರುವ ದುಷ್ಟ ರಾಕ್ಷಸರನ್ನ ಅಳಿಸಿ ಜನರಿಗೆ ಬಂದ ನಾನಾ ಕಷ್ಟ ಕೋಟಲೆಗಳನ್ನ ತಮ್ಮ ಮಹಿಮೆಯಿಂದ ನಿವಾರಿಸಿ ಅವರ ಮನಸ್ಸಿನಲ್ಲಿ ಸುವಿಚಾರಗಳು ಆಳವಾಗಿ ಬೇರೂರುವಂತೆ ಮಾಡಿದ್ದಾರೆ.
ಭಗವಂತನ ಕೃಪೆಗೆ ಪಾತ್ರರಾಗಿ ನಮ್ಮ ಮಧ್ಯದಲ್ಲೇ ಅವತರಿಸಿರುವ ಅವತಾರ ಪುರುಷರುಗಳಾದ ಶ್ರೀ ಆದಿ ಶಂಕರಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ರಾಮಕೃಷ್ಣ ಪರಮಹಂಸರು, ಶ್ರೀ ಶ್ರೀ ರಾಘವೇಂದ್ರ ಯತಿಗಳು, ಶ್ರೀ ರಮಣ ಮಹರ್ಷಿಗಳು, ಭದ್ರಾಚಲ ರಾಮದಾಸರು, ಹೀಗೆ ಹೇಳ್ತಾ ಹೋದರೆ ಮುಗಿಯದ ಅಧ್ಯಾಯ ಅದು. ನಾವು ಅಂಥವರನ್ನ ಮಹಾತ್ಮರು, ಜ್ಞಾನಿಗಳು, ಸಿದ್ಧರು ಮತ್ತು ಅವತಾರ ಪುರುಷರೆಂದು ಹೇಳ್ತೇವೆ. ರಾಘವೇಂದ್ರ ಯತಿಗಳನ್ನ ಅವತಾರ ಪುರುಷರು ಎಂದು ಹೇಳುವುದಕ್ಕೆ ಕಾರಣ ಅಂದ್ರೆ ಅವರು ತೋರಿದ ಪವಾಡಗಳನ್ನ ಇಂದಿಗೂ ನಂಬಿ ಬರೋ ಭಕ್ತರನ್ನ ಸಲಹುವ ಪರಿಯನ್ನ ನೆನೆದು ಹೇಳುವಂಥದ್ದು ಖಂಡಿತವಾಗ್ಲೂ ಅಲ್ಲ. ಶ್ರೀ ರಾಘವೇಂದ್ರರು ಅವತಾರ ಪುರುಷರು ಎಂದು ಹೇಳಲು ಹಲವಾರು ಕಾರಣಗಳಿವೆ. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ದಿವ್ಯ ವಿಭೂತಿಗಳನ್ನ ಅರ್ಜುನನಿಗೆ ಹೇಳೋದನ್ನ ಒಮ್ಮೆ ಮನದಟ್ಟು ಮಾಡಿಕೊಳ್ಳಬೇಕು. ಅರ್ಜುನ, ನನಗೂ ನಿನಗೂ ಈ ಜನ್ಮ ಮಾತ್ರವೆಂದು ತಿಳಿಬೇಡ, ಇನ್ನು ಅನೇಕ ಜನ್ಮಗಳಿವೆ. ನನಗೆ ನನ್ನ ಅವತಾರಗಳ ಬಗ್ಗೆ ಸಂಪೂರ್ಣವಾದ ಅರಿವಿದೆ, ಆದರೆ ನೀನು ಅವುಗಳನ್ನ ತಿಳಿಯಲಾರೆ. ನನಗೆ ಹುಟ್ಟು ಸಾವುಗಳಿಲ್ಲ, ಅಳಿವೂ ಇಲ್ಲ, ಸಕಲಕ್ಕೂ ನಾನೇ ಈಶಾ ಎಂದು ಹೇಳ್ತಾನೆ ಆ ಭಗವಂತ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಐದನೇ ಶ್ಲೋಕದಲ್ಲಿ ಹೇಳಿದಂತೆ ಭಗವಂತನು ತಾನು ಅವತರಿಸುವುದಷ್ಟೇ ಅಲ್ಲದೆ ಧರ್ಮ ರಕ್ಷಣಾ ಕಾರ್ಯಕ್ಕಾಗಿ ತನ್ನ ಅನುಗ್ರಹವನ್ನ ಪಡೆದ ಹಲವರನ್ನ ಆಗಾಗ ಜನಿಸುವಂತೆ ಮಾಡ್ತಾನೆ. ಕೃತಯುಗದಲ್ಲಿ ರಾಕ್ಷಸರ ಮಧ್ಯದಲ್ಲಿ ರಾಕ್ಷಸನ ಮಗನಾಗಿ ಪ್ರಹ್ಲಾದನನ್ನ ಜನಿಸುವಂತೆ ಮಾಡಿದ್ದು ಕೂಡ ಭಗವಂತನ ಲೀಲೆಯೇ. ಇದನ್ನೇ ಭಗವಂತ ಪ್ರಹ್ಲಾದಾಸ್ಮಿ ದೈತ್ಯಾನಾಂ ಎಂದು ಹೇಳಿದ್ದಾನೆ. ಎಂದರೆ ದೈತ್ಯರಲ್ಲಿ ನಾನು ಪ್ರಹ್ಲಾದನು ಎಂದು ಹೇಳಿದ್ದಾನೆ. ಭಗವಂತನೇ ಪ್ರಹ್ಲಾದರಾಗಿ ಹುಟ್ಟಲಿಲ್ಲ, ಆದರೆ ಪ್ರಹ್ಲಾದರಲ್ಲಿ ಭಗವಂತನ ವಿಶೇಷ ಸನ್ನಿಧಿ ಇದೆ ಎಂದರ್ಥ. ಕೃತಯುಗದಲ್ಲಿ ನರಸಿಂಹಾವತಾರವಾಗಲು ಕಥಾನಕ ಸೃಷ್ಟಿಸಿದ್ದು ಪರಮಾತ್ಮನೇ. ಯಾರು ಯಾರನ್ನ ಹೇಗೆ ಕಾಪಾಡಬೇಕು, ಹೇಗೆ ಗೆಲ್ಲಬೇಕು ಎನ್ನುವುದನ್ನು ಕೂಡ ಅವನು ಕಾರಣ ಕಾರ್ಯದಿಂದ ನಿಶ್ಚಯಿಸ್ತಾನೆ. ಸರ್ವಶಕ್ತನಾದ ಭಗವಂತನು ದೈತ್ಯ ಹಿರಣ್ಯನನ್ನ ಒಂದು ಕ್ಷಣದಲ್ಲಿ ಸಂಹರಿಸಬಹುದಿತ್ತು. ಆದರೆ ಪ್ರಹ್ಲಾದರನ್ನ ಮಗನಾಗಿಸಿ ತಂದೆಯ ವಿರುದ್ಧವಾಗುವಂತೆ ಮಾಡಲು ಕಾರಣ ಅಂದ್ರೆ ತಂದೆ ಅಧರ್ಮಿಯಾದರೆ ಮಗನೇ ಶತ್ರುವಾಗ್ತಾನೆ ಎಂದು ನಿರೂಪಿಸಲು ಹಾಗೂ ತನ್ನ ಭಕ್ತರಿಗಾಗಿ ಭಗವಂತನು ಏನು ಬೇಕಾದರೂ ಮಾಡಬಲ್ಲ ಎಂದು ತೋರ್ಪಡಿಸಲು ನರಸಿಂಹನಿಗಾಗಿ ಅವತರಿಸಿ ಹಿರಣ್ಯನನ್ನ ಸಂಹರಿಸಿ ಜಗತ್ತಿಗೆ ಧರ್ಮಶಾಸ್ತ್ರಗಳನ್ನ ಸ್ಥಿರಪಡಿಸಿದ. ಹೀಗೆ ಭಗವಂತ ಅನೇಕ ಅವತಾರ ಪುರುಷರನ್ನ ಜಗತ್ತಿಗೆ ನೀಡ್ತಾನೆ. ಅಂತಹ ಅವತಾರ ಪುರುಷರಲ್ಲಿ ಶ್ರೀ ಶ್ರೀ ರಾಘವೇಂದ್ರ ಯತಿಗಳು ಕೂಡ ಒಬ್ಬರು. ಶ್ರೀ ಪ್ರಹ್ಲಾದರೇ ಕಲಿಯುಗದಲ್ಲಿ ಶ್ರೀ ವ್ಯಾಸರಾಜರಾಗಿಯೂ ಮತ್ತು ರಾಘವೇಂದ್ರರಾಗಿಯೂ ಅವತರಿಸಿದರು ಎಂಬುದು ಸಕಲ ಭಕ್ತರ ಅಚಲವಾದ ನಂಬಿಕೆ. ಇದು ಕೇವಲ ನಂಬಿಕೆಯೋ ಅಥವಾ ಆಧಾರ ಸಹಿತವಾದ ಸತ್ಯವೋ ಎಂದು ಈ ಮುಂದಿನ ಪ್ರಸಂಗಗಳನ್ನು ಪರಿಶೀಲಿಸಿದಾಗ ನಮಗೆ ಮನದಟ್ಟಾಗತ್ತೆ. ಮೊದಲಿಗೆ ಶ್ರೀ ಶ್ರೀ ರಾಘವೇಂದ್ರರ ಚರಿತ್ರೆಯಿಂದ ಒಂದು ಘಟನೆಯನ್ನ ಅವಲೋಕಿಸಬೇಕು. ರಾಘವೇಂದ್ರ ಯತಿಗಳು ತಾವು ಬೃಂದಾವನದ ಪ್ರವೇಶ ಮಾಡುವುದಕ್ಕಾಗಿ ಆರಿಸಿಕೊಂಡ ಸ್ಥಳ ಮಾಂಚಾಲಿ ಅಥವಾ ಮಾಚಾಲಂ ಗ್ರಾಮದ ತುಂಗಾ ನದಿಯ ತೀರದಲ್ಲಿ ತಮ್ಮ ಶಿಷ್ಯರಾಗಿದ್ದ ದಿವಾನ್ ವೆಂಕಣ್ಣನವರೊಡನೆ ಸಂಚರಿಸ್ತಿರ್ತಾರೆ. ಆಗ ವೆಂಕಣ್ಣ ಕೇಳ್ತಾರೆ, ಸ್ವಾಮಿ, ನವಾಬ್ ಸಿದ್ದಿ ಮಸೂದ್ ಖಾನನು ತನ್ನ ಪೂರ್ಣ ರಾಜ್ಯವನ್ನೇ ತಮಗೆ ಅರ್ಪಿಸಲು ಸಿದ್ಧರಿದ್ದಾನೆ. ನೀವು ಯಾತಕ್ಕಾಗಿ ಈ ಕಲ್ಲುಗಳಿಂದ ಕೂಡಿದ ಈ ಬಂಜರು ಪ್ರದೇಶವನ್ನು ಆರಿಸಿಕೊಂಡಿರಿ? ಅನೇಕ ಫಲವತ್ತಾದ ಪ್ರದೇಶಗಳು ಇದ್ದರೂ ಯಾತಕ್ಕಾಗಿ ಈ ಬರಡು ಭೂಮಿಯನ್ನ ಕೇಳಿದ್ರಿ ಎನ್ನುತ್ತಾರೆ ವೆಂಕಣ್ಣ. ಅದಕ್ಕೆ ರಾಯರು ಉತ್ತರ ಕೊಡ್ತಾರೆ, ವೆಂಕಣ್ಣ, ಫಲವತ್ತಾದ ಪ್ರದೇಶಗಳು ಜನರ ಉಪಯೋಗಕ್ಕೆ ಇರಲಿ, ಜನರ ಪ್ರಯೋಜನಕ್ಕೆ ಬಾರದ ಈ ಪ್ರದೇಶವೇ ನನಗೆ ಸಾಕು ಎಂದು. ಈ ಮಾತನ್ನ ಕೇಳಿದ ವೆಂಕಣ್ಣನ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕತ್ತೆ. ಆಗ ರಾಯರು ಹೇಳ್ತಾರೆ, ವೆಂಕಣ್ಣ, ನಾನು ಈ ಪ್ರದೇಶವನ್ನ ಆಯ್ಕೆ ಮಾಡಲು ಕೇವಲ ಅದೊಂದೇ ಕಾರಣ ಅಲ್ಲ. ನಾನು ಹೇಳಿದಂತೆ ನಡೆಸಿಕೊಡುವೆಯಾ, ನಾನು ಹೇಳಿದಂತೆ ನಡೆಸಿಕೊಡುವೆಯಾ ಎನ್ನುತ್ತಾರೆ. ಆಗ ವೆಂಕಣ್ಣ, ಹೇಳಿ ಸ್ವಾಮಿ, ನಿಮ್ಮ ಅಪ್ಪಣೆ ಎನ್ನುತ್ತಾರೆ. ಆಗ ಸ್ವಾಮಿಗಳು ಹೇಳ್ತಾರೆ, ಈಗೋ ಆ ಜಾಗವನ್ನ ಅಗೆಯಬೇಕು ಎಂದು ಒಂದು ಸ್ಥಳವನ್ನ ತೋರಿಸಲು ದಿವಾನ್ ವೆಂಕಣ್ಣ ಕೂಡ ಅಲ್ಲಿ ಅಗೆಯಲು ಪ್ರಾರಂಭಿಸ್ತಾರೆ. ಸ್ವಲ್ಪ ಆಳಕ್ಕೆ ತೆಗೆಯುತ್ತಲೇ ಸ್ವಾಮಿ ಎಂದು ಉದ್ವೇಗದಿಂದ ಕೂಗಿಕೊಳ್ತಾರೆ. ವೆಂಕಣ್ಣ, ಯಾಕಪ್ಪ ನಡುಗ್ತಿದೀಯಾ, ಏನಾಯ್ತು, ವಿಷಯ ಹೇಳು ಎಂದರು ಸ್ವಾಮಿಗಳು. ಆಗ ಸ್ವಾಮಿ, ಇದು ಒಂದು ಬಲಿಪೀಠದಂತೆ ಕಾಣ್ತಿದೆಯಲ್ಲ ಎಂದು ವೆಂಕಣ್ಣ ಉದ್ಗರಿಸ್ತಾರೆ. ಆಗ ರಾಯರು ಹೇಳ್ತಾರೆ, ಹೌದು ವೆಂಕಣ್ಣ, ಇದು ಬಲಿಪೀಠವೇ. ಅದು ಸಾಧಾರಣವಾದ ಬಲಿಪೀಠವಲ್ಲ. ಇದು ಕೃತಯುಗದಲ್ಲಿ ನಾನು ಪ್ರಹ್ಲಾದನಾಗಿದ್ದಾಗ ಯಾಗ ಮಾಡಿದ ಬಲಿಪೀಠ ಎಂದರು. ಸ್ವಾಮಿ ಎಂದು ಭಕ್ತಿ ಪರವಶತೆಯಿಂದ ಮೂಕ ವಿಸ್ಮಿತರಾದರು ವೆಂಕಣ್ಣ. ಇದಕ್ಕಾಗಿಯೇ ಈ ಜಾಗದಲ್ಲಿ ನನಗೆ ಬೃಂದಾವನವನ್ನ ನಿರ್ಮಿಸಿಕೊಳ್ಳಲು ನವಾಬರಿಂದ ಈ ಜಾಗವನ್ನ ಮಾತ್ರ ಕೇಳಿ ಪಡೆದುಕೊಂಡೆ. ನಾನು ಯಾಗ ಮಾಡಿದ ಬಲಿಪೀಠದ ಮೇಲೆಯೇ ಬೃಂದಾವನವನ್ನ ನಿರ್ಮಿಸಿಕೊಂಡು ವಾಸ ಮಾಡಿಕೊಂಡಿರಬೇಕೆಂದಿರುವೆ ಎಂದು ಶ್ರೀ ರಾಘವೇಂದ್ರ ಯತಿಗಳು ತಾವು ಮಂತ್ರಾಲಯವನ್ನ ಆಯ್ಕೆ ಮಾಡಿಕೊಳ್ಳಲು ವಿವರಣೆಯನ್ನ ನೀಡ್ತಾರೆ. ಈ ಮೇಲಿನ ಘಟನೆಯನ್ನೊಮ್ಮೆ ಅವಲೋಕನ ಮಾಡಿದ್ರೆ ಹಿಂದೆ ಭಗವಂತ ಕೃತಯುಗದಲ್ಲಿ ಜನಿಸಿದ ಪ್ರಹ್ಲಾದರು ತನ್ನ ಅನುಗ್ರಹ ಪಡೆದವರು ಎಂದು ಹೇಳಿದ್ದಾನೆ. ಕೃತಯುಗದಲ್ಲಿ ತಾವು ಪ್ರಹ್ಲಾದರಾಗಿದ್ದಾಗ ಯಾಗ ಮಾಡಿದ ಸ್ಥಳವೆಂದು ಶ್ರೀ ರಾಘವೇಂದ್ರರು ಗುರುತಿಸ್ತಾರೆ. ನರಸಿಂಹ ಪುರಾಣದ ಶ್ಲೋಕದಲ್ಲಿ ಪ್ರಹ್ಲಾದರೇ ರಾಘವೇಂದ್ರರಾಗಿ ಮಂತ್ರಾಲಯದಲ್ಲಿ ಶ್ರೀರಾಮನ ಪೂಜೆಯನ್ನ ಮಾಡುತ್ತಾರೆ ಎಂದು ಹೇಳಿದೆ. ಇದರಿಂದ ಶ್ರೀ ರಾಘವೇಂದ್ರರು ಪ್ರಹ್ಲಾದರಾಯರ ಪುನರಾವತಾರ ಎಂದು ತಿಳಿಯುತ್ತೆ. ಅದೂ ಅಲ್ಲದೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ಕೃಷ್ಣ ಪರಮಾತ್ಮನ ಕೃಪೆಯನ್ನ ಪಡೆದವರಾಗಿದ್ದರು ಎನ್ನುವುದು ಸ್ಪಷ್ಟವಾಗುತ್ತೆ. ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳನ್ನ ಹಲವು ಪ್ರಸಂಗಗಳಲ್ಲಿ ಅವರ ಅನುಭವವಾಗುತ್ತೆ. ಈ ಪ್ರಸಂಗದಿಂದ ಶ್ರೀ ಗುರು ರಾಘವೇಂದ್ರರು ಅವತಾರ ಪುರುಷರೇ ಎನ್ನುವುದು ನಿಸ್ಸಂದೇಹವಾಗಿ ಸಾಬೀತಾಗತ್ತೆ. ಅದು ರಾಘವೇಂದ್ರರ ಬೃಂದಾವನದ ಪ್ರದೇಶದ ಸಮಯವು ಹತ್ತಿರವಾಗ್ತಿತ್ತು. ಬೃಂದಾವನದ ಮುಂಭಾಗದಲ್ಲಿ ಶ್ರೀ ಗುರು ರಾಘವೇಂದ್ರರು, ಅವರ ಮುಂದೆ ಸಾವಿರಾರು ಭಕ್ತರು ಕುಳಿತಿದ್ರು. ಆಗ ರಾಯರು ವೀಣೆ ನುಡಿಸುತ್ತಾ ಇಂದು ಎನಗೆ ಗೋವಿಂದ ಎಂಬ ಪದವನ್ನ ತಾವೇ ರಚಿಸಿ ಮೈ ಮರೆತು ಹಾಡ್ತಿದ್ರು. ಅದನ್ನ ಕೇಳಿದ ಭಕ್ತಾದಿಗಳೆಲ್ಲ ಆನಂದ ಬಾಷ್ಪವನ್ನ ಸುರಿಸುತ್ತಾ ಭಕ್ತಿ ಪರವಶರಾಗಿ ಬಿಟ್ಟಿದ್ರು.
ಆಗ ಒಂದು ಚಮತ್ಕಾರ ನಡೀತು. ಶ್ರೀ ರಾಘವೇಂದ್ರರ ಗಾನವನ್ನ ಕೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ನಮ್ಮ ಶ್ರೀ ಕರಗಳಿಂದ ವಿನ್ಯಾಸ ಮಾಡಿದ, ಪೂಜೆಗೆ ಇರಿಸಿದ್ದ ಬಂಗಾರದ ಸಂತಾನ ಗೋಪಾಲ ದೇವರ ಮೂರ್ತಿಯು ತಾಳಕ್ಕೆ ತಕ್ಕಂತೆ ನರ್ತನ ಮಾಡಲು ಪ್ರಾರಂಭಿಸಿತು. ಇಂತಹ ಅದ್ಭುತ ಪವಾಡವನ್ನ ಕಂಡ ಭಕ್ತರಿಗಾದ ಆನಂದದ ಪರಾಕಾಷ್ಠೆಯನ್ನ ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಈ ಅದ್ಭುತವನ್ನ ಕಣ್ಣಾರೆ ಕಂಡ ಆ ಸಾವಿರಾರು ಮಂದಿ ಅದೆಂಥ ಪುಣ್ಯವಂತರಿರ್ಬೇಕಲ್ವಾ? ಇದು ಯಾವುದೋ ಪುರಾಣ ಕಾಲದಲ್ಲಿ ನಡೆದುದಲ್ಲ, ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಸಾವಿರಾರು ಜನರ ಮುಂದೆ ನಡೆದ ಘಟನೆ. ಭೂಲೋಕದಲ್ಲಿ ಶ್ರೀ ರಾಘವೇಂದ್ರರ ಅವತಾರಕ್ಕೂ ಮೊದಲು ತಳೆದ ಅವತಾರಗಳು ಎರಡು. ಅವುಗಳು ಶ್ರೀ ಪ್ರಹ್ಲಾದರ ಅವತಾರ ಮತ್ತು ಶ್ರೀ ವ್ಯಾಸರಾಜರ ಅವತಾರ. ನಾಮಗಳು ಬೇರೆಯಾಗುತ್ತವೆಯೇ ಹೊರತು ಅಂಶಗಳು ಒಂದೇ ಅನ್ನೋದನ್ನು ಅರ್ಥೈಸಿಕೊಳ್ಳಬೇಕು. ಮುಂದಿನ ಎಪಿಸೋಡ್ನಲ್ಲಿ ರಾಯರ ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.